ನಮಸ್ತೆ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ ನನ್ನ ಚಾನೆಲ್ಗೆ. ನಾನು ಇವತ್ತು ಮಾಡ್ತಾ ಇರೋದು ದಿಲ್ ಲೀಫಿಂದು ರೈಸ್ ಅಂತ ಹೇಳ್ಬೋದು. ಸೊ ರೈಸ್ ಬದಲಿ ನಾನು ಮಿಲೆಟ್ಸ್ ತಗೋತಾ ಇದ್ದೀನಿ. ಇನ್ನೊಂದು, ಇದಕ್ಕೆ ನಾನು ಮುಂಚೆ ಎಲ್ಲ ತುಂಬಾ ಎಣ್ಣೆ ಎಲ್ಲ ಹಾಕಿ ಮಾಡ್ತಾ ಇದ್ದೆ. ಅದು ಯಾವಾಗ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಗೊತ್ತಾಯ್ತು, ಅದು ಬಿಟ್ಟೆ. ಸೊ ಅದ್ರ ಬದಲಿ ಏನು ಯೂಸ್ ಮಾಡ್ಬೋದು ಅಂತ ಒಂದು ಟ್ವಿಸ್ಟ್ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಬನ್ನಿ, ಮೊದಲಿಗೆ ನಾವು ಮಸಾಲಾಗೆ ರುಬ್ಕೊಂಡ್ಬಿಡೋಣ. ಏನೇನು ಬೇಕಾಗತ್ತೆ ಇಂಗ್ರೀಡಿಯೆಂಟು ಮಸಾಲಾಗೆ ಅಂತಂದ್ರೆ, ಧನಿಯಾ ಗೊತ್ತಲ್ವಾ, ಧನಿಯಾ ಕಾಳು ಎರಡು ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ಮತ್ತೆ ಪೆಪ್ಪರ್ ಇದೆ ಅಲ್ಲ, ಕರಿಮೆಣಸು, ಕರಿಮೆಣಸು ನಾನು ಅರ್ಧ ಟೀ ಸ್ಪೂನ್ ತಗೊಂಡಿದ್ದೀನಿ. ಇದು ಚಕ್ಕೆ, ಚಕ್ಕೆ ಎಷ್ಟು, ಎರಡು ಇಂಚು ತಗೊಂಡ್ರೆ ಸಾಕು. ಇದು ಲವಂಗನೂ ಇದೆ ನೋಡಿ, ಲವಂಗ ಆರು ತಗೊಂಡಿದ್ದೀನಿ ನಾನು. ಇದಿಷ್ಟು ಬೇಕಾಗತ್ತೆ. ಸೊ ಆಮೇಲೆ ನಾನು ಹುರಿದೆಲ್ಲ ಆದಮೇಲೆ ಇದನ್ನ ಹಾಕ್ಕೊಂಡಿದ್ದೀನಿ. ಏನಿದು ಅಂದರೆ ಜಸ್ಟ್ ಹಿಂಗೆ ಹಾಕಿದ್ದೆ ಅಷ್ಟೇ, ಬಿಸಿ ಆಗಲಿ ಅಂತ. ಶುಂಠಿ ಎರಡು ಇಂಚ್ ಅಂತ ಅಂದ್ಕೊಳ್ಳಿ, ನಾನು ಕಟ್ ಮಾಡಿದ್ದೀನಿ ನೋಡಿ, ಇಷ್ಟು ಎರಡು ಇಂಚ್ ತೊಗೊಂಡಿದ್ದೀನಿ ಅಂತ ಅಂದ್ಕೊಳ್ಳಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಕಡಲೆ, ಹುರ್ಗಡ್ಲೆ ಹಾಕಿದ್ದೀನಿ. ಸೊ ಇದು ಆಗಿದೆ, ಇವಾಗ ಹುರಿದಿದ್ದೀನಿ. ಒಂದು ಒಂದೂವರೆ ನಿಮಿಷ ತೊಗೊಳತ್ತೆ. ಜಸ್ಟ್ ಲೋ ಫ್ಲೇಮಲ್ಲಿ ಹುರಿರಿ, ಎಣ್ಣೆ ಏನೂ ಹಾಕಿಲ್ಲ, ಅಷ್ಟೇ ಹುರಿಯೋದು. ಇದಕ್ಕೆ ನಾವು ಏನು ಮಾಡೋಣ, ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದನ್ನು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ. ತಣ್ಣಗಾಗಿದೆ ಇವಾಗ. ಇದಕ್ಕೆ ಒಂದು ಹ್ಯಾಂಡ್ಫುಲ್ ಆಫ್ ಏನಿದು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಓಕೆ, ಇದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿ. ಒಂದು ಮೆಜರ್ಮೆಂಟ್ ಅಂದರೆ ಒಂದು ಕಾಲು ಕಪ್ಪು ಅರ್ಧ ಕಪ್ ಹಾಕ್ಕೊಂಡು ನೋಡಿ, ಒಂದು ನುಣ್ಣಗೆ ಆಗೋಕ್ಕೆ ಎಷ್ಟು ಬೇಕಲ್ವಾ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ಎಷ್ಟು ಅಂತಂದರೆ ರುಬ್ಲಿಕ್ಕೆ, ನುಣ್ಣಗೆ ರುಬ್ಲಿಕ್ಕೆ ಎಷ್ಟು ಬೇಕೋ ನೀರು ಅಷ್ಟು ಹಾಕ್ಕೊಳ್ಳಿ ಅಷ್ಟೇ. ನಾನಿವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನದು ಅಂತ ಹೇಳಿದ್ನಲ್ವಾ, ಅದು ಇದು. ಇದೇನಂತೀರಾ, ಇದು ಪೀನಟ್ ಬಟರ್ ಅಂತ. ಪೀನಟ್ ಬಟರ್ ಹೆಂಗೆ ಮಾಡ್ಕೊಳೋದು ಅಂದರೆ ತುಂಬ ಸುಲಭ, ನಾನು ಹೇಳ್ತೀನಿ ನೋಡಿ. ಚೆನ್ನಾಗಿ ಹುರ್ಕೊಳ್ಳಿ ಶೇಂಗಾನ, ಓಕೆನಾ, ಏನಂತೀರ ಪೀನಟ್ಸ್ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸಿ ಮಾಡಿ. ಎಷ್ಟು ಅಂತ ಅಂದರೆ ಬಟರ್ ಥರ ಆಗ್ಬೇಕು, ಹಿಂಗೆ ಎಣ್ಣೆ ಥರ ಉದುರ್ಬೇಕು, ಅಷ್ಟು ರುಬ್ಕೊಳ್ಳಿ. ಪೀನಟ್ ಬಟರ್ ಆಗೋಯ್ತು ಅಲ್ವಾ? ತುಂಬ ಸುಲಭ ರೀ, ತುಂಬ ಬೈನೂ ಮಾಡಬೇಡಿ ಹೊರಗಡೆ, ನೀವೇ ಮಾಡ್ಕೋಬೋದು ಮನೇಲಿ ಆರಾಮಾಗಿ. ಸೊ ಇದನ್ನ ಇದಕ್ಕೆ ಹಾಕಿ ಮಿಕ್ಸಿ ಮಾಡ್ತೀನಿ. ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟು. ಸೊ ಎಣ್ಣೆ ಬದಲಿ ನಾನು ಪೀನಟ್ ಬಟರ್ನ ಯೂಸ್ ಮಾಡ್ತಾ ಇದ್ದೀನಿ.
Start.
So one two and three tablespoon. ನಾವಿವಾಗ ಪೀನಟ್ ಬಟರು ಮೂರು ಟೇಬಲ್ ಸ್ಪೂನ್ ಹಾಕಿದ್ದೀವಿ. ನಿಮ್ಗೆ ಇನ್ನೂ ಬೇಕಾ, ಇನ್ನೂ ಹಾಕ್ಕೊಳ್ಳಿ, ಪರವಾಗಿಲ್ಲ, ಏನಾಗಲ್ಲ. ಆಯಿಲ್ಗಿಂತ ಎಷ್ಟೋ ಬೆಟರ್ ಅಲ್ರಿ ಪೀನಟ್ ಬಟರು. ಆಯಿಲು ತುಂಬ ಚೆನ್ನಾಗಿ ಹಾಕ್ತೀರಾ, ಅದನ್ನು ಯೋಚನೆ ಮಾಡಿ ಇದು ಮತ್ತೆ ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕೋ ಬದಲು ಇದು ಮೂರು ಟೇಬಲ್ ಸ್ಪೂನ್ ಹಾಕಿದ್ರು ಇನ್ನೂ ಕಡಿಮೆನೆ. ಓಕೆ, ಇದನ್ನು ಮೂರು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಮತ್ತೆ ಗ್ರೈಂಡ್ ಮಾಡ್ಕೊಳ್ಳೋಣ ಇದನ್ನು, ನುಣ್ಣಗೆ ಮಿಕ್ಸ್ ಆಗಲಿ ಎಲ್ಲದಕ್ಕೂ. ಆಮೇಲೆ ಇದನ್ನು ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ.
ವಾವ್, ನೋಡಿ ಮಸಾಲ ರೆಡಿ ಆಗಿದೆ ನಮ್ಮದು. ಇವಾಗ ವೆಜ್ಜಿಸ್ ತರಕಾರಿ ಒಂದಿಷ್ಟು ಹಾಕೋಣಂತೆ. ತರಕಾರಿ ಏನೇನೋ ಹಾಕ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ. ಸ್ಟೀಮ್ ಮಾಡ್ಕೊಳಣಂತೆ ಅದನ್ನು. ನಾನು ನವಣೆನ ತೊಗೊಂಡಿದ್ದೆ. ನವಣೆ ಅಂದರೆ ಗೊತ್ತಲ್ಲ, ಸಿರಿಧಾನ್ಯ. ಯಾವುದಾದ್ರೂ ಸಿರಿಧಾನ್ಯ ತೊಗೋಬೋದು ನೀವು, ಇದೇ ಅಂತ ಅಲ್ಲ ಮಿಲ್ಲೆಟ್ಸಲ್ಲಿ. ಸೊ ನಾನು ನವಣೆ ತೊಗೊಂಡು ರಾತ್ರಿ ನೆನೆ ಹಾಕಿದ್ದೆ, ಪೂರ್ತಿ ರಾತ್ರಿ. ಬೆಳಗ್ಗೆ ನಾನು ಅದನ್ನು ಏನು ಮಾಡಿದೆ, ಶೋಧಿಸ್ಬಿಟ್ಟು ಆ ನೀರನ್ನ ಚೆಲ್ಬಿಟ್ಟು, ಬೇಕಾದ್ರೆ ಅದೇ ನೀರನ್ನು ನೀವು ಯೂಸು ಮಾಡ್ಬೋದು. ಆ ನೀರಿಗೆ ಈಗ ಒಂದು ಕಪ್ ನಾನು ಮಿಲೆಟ್ ತೊಗೊಂಡಿದ್ದೆ ಅಂದರೆ ಎರಡು ಕಪ್ ನೀರು ಹಾಕಬೇಕು. ನೀವು ಹಾಕಿದ್ದು ಹಂಗೆ ಇತ್ತು ಅಂದರೂ ಸಾಕು. ನೀರು, ಆ ನೀರನ್ನ ಎರಡು ಕಪ್ ನೀರು ಹಾಕಿರ್ತೀವಲ್ಲ, ಅದನ್ನು ನಾನಿದು ಸ್ಟೀಮರ್ ತೊಗೊಂಡಿದ್ದೀನಿ. ಈ ಸ್ಟೀಮರಲ್ಲಿ ಕೆಳಗಡೆ ನೀರು ಹಾಕ್ಬಿಟ್ಟು ಒಂದು ಪಾತ್ರೆನೂ ಇಟ್ಟಿದ್ದೀನಿ. ಸೊ ಆ ಪಾತ್ರೆ ಇಟ್ಟು ಇದನ್ನ ಮಿಲೆಟ್ ಇರೋ ಅಕ್ಕಿ ಇದೆ ಅಲ್ವಾ, ಅದನ್ನ ಇಟ್ಟು ಈ ಸ್ಟೀಮರ್ ಹಿಂಗೆ ಮುಚ್ಚಿಬಿಡೋದು. ಓಕೆ, ಮುಚ್ಚಿಬಿಟ್ಟು ಎಷ್ಟು, ಇಪ್ಪತ್ತು ನಿಮಿಷ. ಓಕೆ, ಇಪ್ಪತ್ತು ನಿಮಿಷ ಭಾಳ ಬೇಯಬೇಕು ಅಂದರೆ ಇಪ್ಪತ್ತೈದು ನಿಮಿಷ, ಆದರೆ ಇಪ್ಪತ್ತು ನಿಮಿಷ ಸಾಕು ಅಂತ ನನಗೆ ಅನಿಸುತ್ತೆ. ಸೊ ಇದನ್ನು ನಾವು ಸ್ಟೀಮ್ ಮಾಡಿ ಇದನ್ನು ಸ್ಟೀಮರ್ದಾದ್ಮೇಲೆ ನಾನು ಈ ಕಡೆ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದು ರೈಸ್ ರೆಡಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ ಅಲ್ವಾ. ಈ ಮೆಥಡು ಎಲ್ಲರಿಗೂ ಗೊತ್ತಿಲ್ಲ, ಸೊ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾನೇನು ಮಾಡ್ತಾ ಇದ್ದೀನಿ, ಅದೇ ಸ್ಟೀಮರ್ ನೀರಲ್ಲಿ ಇದೆ ಅಲ್ವಾ, ಸೊ ಅದರಲ್ಲೇ ನಾನಿವಾಗ ಏನು ತೊಗೊಂಡಿದ್ದೀನಿ ಅಂದರೆ ಪಂಪ್ಕಿನ್ ತೊಗೊಂಡಿದ್ದೀನಿ ನೋಡಿ. ಪಂಪ್ಕಿನ್ನು ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಇದು ಬಟಾಣಿ, ಹಸಿ ಬಟಾಣಿ ಇದು. ಸೊ ಇಲ್ಲ ಅಂತಂದರೆ ನೆನೆಸ್ಕೊಳ್ಳಿ, ನೆನೆಸ್ಕೊಂಡ್ಬಿಟ್ಟು ಅದನ್ನು ಬೇಯಿಸಿ. ಸೊ ಇದನ್ನು ಸ್ಟೀಮರಲ್ಲಿ ಇಡೋಣ, ತುಂಬ ಬೇಯಕ್ಕೆ ಇಡಬೇಡಿ, ಒಂದು ಸ್ವಲ್ಪ ಬೇಯಬೇಕಷ್ಟೇ. ಸ್ಟೀಮರಲ್ಲಿ ಇಟ್ಬಿಡೋಣ, ಇದು ಬೇಯುತ್ತೆ. ಇದು ಇದು ಬೇಯಲಿಕ್ಕೆ ಇಡೋಣಂತೆ. ಸೊ ನಮ್ಮದು ಮೂರು ಇಂಗ್ರೀಡಿಯೆಂಟು, ಒಂದು ಮಸಾಲ, ಒಂದು ತರಕಾರಿ, ಒಂದು ರೈಸು. ಸೊ ಇವನ್ನೇ ಮೂರನ್ನ ನಾವು ಇವಾಗ ಮಿಕ್ಸ್ ಮಾಡಬೇಕಾಗಿದೆ ಅಷ್ಟೇ. ಇನ್ನೊಂದು ಇಂಗ್ರೀಡಿಯೆಂಟ್ ಏನು ಹೇಳಿ ಬಿಟ್ಟಿದ್ದೀವಿ, ಏನು ಮೇನ್ ಇಂಗ್ರೀಡಿಯೆಂಟ್ ಅಂದರೆ ದಿಲ್ ಲೀವ್ಸ್, ಸಬ್ ಸಬಕ್ ಸಬಸ್ಕಿ ಸೊಪ್ಪು ಅಂತೀವಲ್ಲ, ಸಬಾಸ್ಕಿ ಸೊಪ್ಪು ಇದು. ಸಬ್ಬಕ್ಕಿ ಸೊಪ್ಪು ಏನೇನೋ ಅಂತಾರೆ. ಓಕೆ, ಸಬಾಸ್ಕಿ ಸೊಪ್ಪನ್ನು ತೊಗೊಂಡಿದ್ದೀವಿ. ನಾನಿಲ್ಲಿ ಒಂದು ಎರಡು ಕಪ್ ಇದೆ ಅಂತ ಅನ್ಸುತ್ತೇನಪ್ಪ ಇದು. ಸೊ ಇಷ್ಟು ತೊಗೊಂಡಿದ್ದೀನಿ ಸೊಪ್ಪನ್ನ ನಾನು. ಇದನ್ನ ಸ್ಟೀಮರಲ್ಲೇ ಹಾಕಬೇಕು, ಆದರೆ ಇವಾಗ ಹಾಕೋದು ಬೇಡ, ಇದು ಸೊಪ್ಪು ಬೇಗ ಬೆಂದ್ಬಿಡುತ್ತೆ. ಸೊ ಇದು ಸ್ಟೀಮರಲ್ಲಿ ತರಕಾರಿ ಬೆಂದು ಬಿಡಲಿ, ಆಮೇಲೆ ಇದನ್ನ ಕೊನೆಗೆ ಹಾಕ್ಬಿಟ್ಟು ಒಂದು ನಿಮಿಷ ಬೇಯಿಸಿದ್ರೆ ಸಾಕು, ಒಂದು ಎರಡು ನಿಮಿಷ ಬೇಯಿಸಿದ್ರೆ ಸಾಕು. ನೋಡಿ ಇವಾಗ ಬೆಂದೋಗ್ಬಿಟ್ಟಿದೆ, ಸ್ವಲ್ಪ ಲೇಟ್ ಆಯ್ತು ನಂದು. ಸೊ ಬೆಂದಿದೆ, ಇಷ್ಟೊಂದು ಬೇಯೋದು ಬೇಡ ಆ್ಯಕ್ಚುಲಾಗಿ, ಇನ್ನೊಂಚೂರು ಬೇಗ ಇದ್ರೇನೆ ಒಳ್ಳೇದು. ಸೊ ನಾನು ಇವಾಗ ಇದ್ರ ಮೇಲೇನೆ ಡೈರೆಕ್ಟ್ ಹಾಕ್ಕೊಂಬಿಡಿ. ಇವಾಗ ನಾವು ಹಾಕಿದ್ವಲ್ಲ, ಸೊಪ್ಪು ಹಾಕಿದ್ವಲ್ಲ, ಹಾಕಿದ್ಮೇಲೆ ಎರಡು ಎರಡು ನಿಮಿಷ ಸಾಕು ಅಂತ ಅನ್ಸುತ್ತೆ. ನೋಡೋಣ, ಅದು ಕಲರ್ ಚೇಂಜ್ ಆಗುತ್ತೆ, ಒಂಚೂರು ಚೇಂಜ್ ಆಗುತ್ತೆ. ಅಂದ್ರೆ ಬೆಂದಿದ್ರೆ ನಿಮಗೆ ಗೊತ್ತಾಗೋಗುತ್ತೆ.
ಅದು ಸ್ವಲ್ಪ ಬೇಯಬೇಕಷ್ಟೇ. ಅದು ಬೆಂದಾದ್ಮೇಲೆ ಒಲೆ ಆರಿಸ್ಬಿಟ್ಟು ಹಂಗೆ ಬಿಡೋಣ ಇನ್ನೊಂದು ಐದು ನಿಮಿಷ. ಸೊ ಅಷ್ಟೇ, ನಮ್ದು ವೆಜಸ್ ರೆಡಿ ಆಯಿತು, ರೈಸ್ ರೆಡಿ ಆಯಿತು, ಆಮೇಲೆ ಮಸಾಲ ರೆಡಿ ಆಯಿತು. ಈಗ ಎಲ್ಲ ಅವನ್ನೆಲ್ಲ ಮಿಕ್ಸ್ ಮಾಡಿಬಿಟ್ರೆ ಉಪ್ಪು ಮೇಲ್ಗಡೆ ಹಾಕಿ ಕಲಸೋದು ಅಷ್ಟೇ, ಮುಗೀತು ದಿಲ್ ರೈಸ್.
ಇವಾಗ ಆಗೋಗಿದೆ, ಇದು ಕುಕ್ ಆಗಿದೆ. ಈಗ ಏನ್ ಮಾಡ್ಬೇಕು ಅಂದ್ರೆ ಇವೆಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಬೇಕು. ಓಕೆ, ಒಂದೊಂದೇ ಹಾಕೊಂಡ್ಬಿಡೋಣ. ಈ ಸೊಪ್ಪಿಂದಿದೆ ಅಲ್ಲ, ಇದಕ್ಕೆ ಹಾಕೊಂಡ್ಬಿಡೋಣ. ಬಾಣ್ಲಿಯಲ್ಲಿ ಒಂದು ಬಾಣ್ಲಿಯಲ್ಲಿ ಹಾಕೊಳ್ಳಿ, ಹಿಂಗೆ ಹಾಕೊಂಡ್ಬಿಡೋಣ ಅಕ್ಕಿನೂ. ಇದು ತೆಗ್ದಿಟ್ಟಿದ್ನಲ್ವಾ ನೋಡಿ, ಹಿಂಗೆ ಗಟ್ಟಿಯಾಗಿದೆ. ನೀವು ಕೈಯಿಂದ ಬೇಕಂದ್ರೆ ಹಿಂಗೆ ಉದುರು ಮಾಡ್ಕೊಳ್ಳಿ, ಹಿಂಗೆ ನೀಟಾಗಿ. ಇವಾಗ ಇದನ್ನ ಹಾಕೊಳ್ಳಿ ರುಬ್ಬಿರೋದು ಅಷ್ಟು. ಇದೇನು ಮಾಡಿ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಮಿಕ್ಸಿ ಮಾಡ್ಕೊಳ್ಳಿ. ಅವಾಗ ಎಲ್ಲ ಆಚೆ ಬಂದ್ಬಿಡುತ್ತೆ ಕ್ಲೀನಾಗಿ. ಅದನ್ನು ಹಾಕ್ಕೊಳ್ಳಿ ಆ ನೀರನ್ನ. ಸೊ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಕ್ಲೀನಾಗಿ ಬಂತಲ್ಲ, ಹಾಕ್ಕೊಂಡು ಇದನ್ನ ನಾವು ಮಿಕ್ಸ್ ಮಾಡಬೇಕು. ಓಕೆ, ಇದಕ್ಕೇನು ಮಾಡ್ಬೇಕೀಗ? ಒಂದು ಇಂಗ್ರೀಡಿಯೆಂಟ್ ಏನು ಹೇಳಿ ಬಿಟ್ಟಿರೋದು? ಉಪ್ಪು ಅಲ್ವಾ? ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಹಾಕ್ಕೊಳ್ಳಿ. ಈಗ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎರಡು ಸ್ಪೂನ್ ತೊಗೊಂಡು ಬೇಕಂದ್ರೂ ನೀವು ಮಿಕ್ಸ್ ಮಾಡ್ಕೋಬೋದು ಹಿಂಗೆ. ವಾವ್, ನೋಡಿ ಎಷ್ಟು ಚಂದ ಇದೆ ಅಲ್ಲ ರೀ ನೋಡ್ಲಿಕ್ಕೆ. ನನಗೆ ಖುಷಿ ಆಗ್ತಾ ಇದೆ ಮಾಡಿದ್ಮೇಲೆ. ನಿಮಗೂ ಆಗತ್ತಾ ಇಲ್ಲವ ಖುಷಿ? ನನ್ಗಂತೂ ಏನಾದ್ರೂ ಒಂದು ಅಡಿಗೆ ಮಾಡಿದ್ಮೇಲೆ ನಾನು ಸಂತೋಷನ ನಾನೇ ಕ್ರಿಯೇಟ್ ಮಾಡ್ತೀನಿ. ಯಾರಾದ್ರೂ ಬೇರೆಯವರು ಅದು ತಿಂದ್ಬಿಟ್ಟು ಚೆನ್ನಾಗಿದೆ ಅಂದಮೇಲೆ ಖುಷಿ ಪಡೋದಲ್ಲ, ನಾನು ಇವಾಗ್ಲೇ ಖುಷಿ ಪಡ್ತಾ ಇದ್ದೀನಿ. ನೀವು ಪಡ್ತೀರಾ ಇಲ್ಲ? ಅದನ್ನ ನೀವು ಮಾಡ್ಬೇಕಾಗಿರೋದು ಫಸ್ಟ್ ಕೆಲಸ ಅಷ್ಟೇ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನನ್ಗಂತೂ ತುಂಬಾ ಖುಷಿಯಾಗಿದೆ, ನೀವು ಮಾಡಿ ನೋಡಿ. ಆಮೇಲೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ಏನ್ರಿ ನೀವು ನೋಡ್ಬಿಟ್ಟು ಹಂಗೆ ಹೋಗ್ಬಿಟ್ರೆ ಹೆಂಗೆ? ಸಬ್ಸ್ಕ್ರೈಬ್ ಮಾಡ್ಬೇಕಲ್ವಾ? ನನ್ಗೂ ಕೂಡ ಒಂದ್ ಸ್ವಲ್ಪ ಎಂಕರೇಜ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಶೇರು ಮಾಡಿ. ನಿಮ್ ಫ್ರೆಂಡ್ಸಿಗೂ ಎಲ್ಲರಿಗೂ ಹೇಳೋದಾಗ್ಬೇಕಲ್ವಾ? ಅವರು ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೇಕಲ್ವಾ? ಎಣ್ಣೆ ಇಲ್ಲ ಏನೂ ಇಲ್ಲ ರೀ, ಚೆನ್ನಾಗಿದೆ, ಮಾಡಿ ನೋಡಿ. ಹೆಲ್ದಿಯಾಗಿರೋದು ಇವಾಗ ಬೇಕು ಇವಾಗಿನ ಜ ಜನ್ರೇಷನ್ಗೆ. ಅನ್ಹೆಲ್ದಿ ಜಾಸ್ತಿ ಆಗೋಗ್ಬಿಟ್ಟಿದೆ. ನಾವು ಹೆಲ್ದಿ ಮಾಡ್ಕೊಂಡು ನಾವು ತಿಂದಿಲ್ಲ ಅಂದ್ರೆ, ಇವಾಗ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದೆ ಇನ್ನೂ ಕಷ್ಟ ಆಗೋದ್ರಲ್ಲಿದೆ. ಅದಕ್ಕೆ ಇಂಥ ಚಾನೆಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರು ಮಾಡಿ, ಲೈಕು ಮಾಡಿ, ಕಮೆಂಟು ಮಾಡಿ. ಇನ್ನೇನಾದ್ರೂ ಕ್ವಶನ್ ಇದ್ರೆ ಕೇಳಿ, ಅದಕ್ಕೆ ಉತ್ತರನೂ ಕೊಡ್ತೀನಿ. ಸೊ ಇವತ್ತು ಇಷ್ಟೇ. ನೆಕ್ಸ್ಟು ಸಿಗೋಣ ಇನ್ನೊಂದು ರೆಸಿಪಿಯಲ್ಲಿ. ಧನ್ಯವಾದ, ನಮಸ್ತೆ.